ಬಸಯ್ಯ, ಬಸಯ್ಯ, ನೀನು ಯಾವಾಗ ಬಂದಪ್ಪ ಅಜಯ್?
ಅಮ್ಮ, ರಾತ್ರಿ ಸುಮಾರು ಒಂದು 11:30 ಆಗಿರ್ಬೋದೇನೋ, ಆವಾಗ ಬಂದೆ. ನೀವೆಲ್ಲರೂ ಮಲ್ಕೊಂಬಿಟ್ಟಿದ್ರೆ ಕವಿತಾನ ಫೋನ್ ಮಾಡಿದೆ. ಕವಿತಾ ಎದ್ದೇಳಿ ಬಂದು ಬಾಗಿಲು ತೆಗೆದ್ಲಮ್ಮ.
ಯಾಕೋ ಬರಕ್ಕೆ ಹೋಗಿದ್ದೆ? ಸಂಗೀತ ಒಬ್ಳೇ ಐತ್ಲಲ್ಲ.
ಅಣ್ಣು ಅತ್ತೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ನಮ್ಮ. ಅದಕ್ಕೆ ಯಾಕೋ ನನ್ನ ಮನ್ಸು ತಡಿಲ್ಲ, ಬಂದ್ಬಿಟ್ಟೆ ನಾನು. ನಡಿಯಮ್ಮ, ಅತ್ತೆ ಎಲ್ಲೋಳ ಹುಡ್ಕೋಣ.
ಬಸಯ್ಯ, ಬನ್ರಿ ಹೋಗೋಣ. ಅದೆಲ್ಲೋ ಇರ್ತಾರೆ ಅಂದ್ರಲ್ಲ, ಬನ್ರಿ ಹೋಗೋಣ ಬಸಯ್ಯ. ನಂಗೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು. ಯಾವಾಗ ಯಾವಾಗ ಬೆಳಕಾತೈತೋ, ದ್ಯಾವಮ್ಮನ ಯಾವಾಗ ನೋಡ್ತೀನೋ ಅನಿಸ್ತೈತೆ. ಬನ್ರಿ ಹೋಗೋಣ.
ಹ್ಞೂ ಸರಮ್ಮ, ನಡಿ ನಡಿ ಹೋಗೋಣ. ಅಮ್ಮ, ನಾನು ಬರ್ತೀನಮ್ಮ. ವಿಜಯಪ್ಪ, ಯಾರು ಬೇಡ, ನಾನು ಕರ್ಕೊಂಬತ್ತೀನಿ ದ್ಯಾವಮ್ಮನ. ಅಖಿಲಮ್ಮನು ನಾನಿಬ್ಬರೇ ಹೊರ್ಟ್ ಬರ್ತೀರಿ.
ಬಸಯ್ಯ, ಇದೇ ಊರಾಗೆ ಇರೋದಾ ದ್ಯಾವಮ್ಮನು?
ಇಲ್ಲಮ್ಮ, ಇಲ್ಲ ಇಲ್ಲ, ಇಲ್ಲಿಗೆ ಒಂದು 13-14 ಕಿಲೋಮೀಟ್ರ್ ಆಗ್ತೈತೆ ನಮ್ಮೂರು. ನಾವಿದ್ದಿದ್ದು ಊರಮ್ಮ ಅದು.
ಓ ಹೌದಾ, ಹಂಗಾದ್ರೆ ಕಾರಲ್ಲೇ ಹೋಗ್ಬೇಕು.
ವಿಜಯಪ್ಪನು ನಾನು ನೀನು ಮೂವರು ಹೋಗೋಣ ನಡಿಯಮ್ಮ. ಅಜಯಪ್ಪನ ಇಲ್ಲೇ ಇರಲಿ.
ಅಜಯ್, ನೀನು ಇಲ್ಲೇ ಇರು. ನಿಮ್ಮಪ್ಪ ಯಾಕೋ ಸುಸ್ತು ಸುಸ್ತು ಅಂತ ಇದ್ರು.
ಹ್ಞೂ ಸರಿಯಮ್ಮ, ಆಯಿತು, ನಾನು ಇಲ್ಲೇ ಇರ್ತೀನಿ.
ಬಾ ಬಸಯ್ಯ ಹೋಗೋಣ, ಬಾ ಹೋಗೋಣ. ನಂಗೆ ಬೇಗ ನಾನು ದ್ಯಾವಮ್ಮನ ನೋಡಬೇಕು.
ಹ್ಞೂ ಸರಿ ಅಖಿಲಮ್ಮ, ಆಯಿತು ನಡೀರಿ.
ಅಲ್ಲಕ್ಕ ದ್ಯಾವಕ್ಕ, ಆಗಿದ್ದಾಗೋಯ್ತು. ನೀನೇನು ಯೋಚನೆ ಮಾಡ್ಕೊಂಡು ಹಿಂಗೆ ಕುತ್ಕೊಂಡಿದ್ಯಾ? ಯಾಕಕ್ಕ ಹಿಂಗೆ ಮಾಡ್ತೀಯ ನೀನು? ಹಾಂ, ನಿನ್ನೆ ಬಂದಿರೋಳು ಎಷ್ಟು ದಿಗ್ಲು ಬಿದ್ದಿರಲ್ಲ ಮನೆಗೆ, ಎತ್ತೋದ್ಲೋ ಎತ್ತೋದ್ಲು ಅಂತ. ದಿಗ್ಲು ಬೀಳಿ ಬಿಡಮ್ಮ, ಅವ್ರು ಮಾಡಿದ ಕೆಲಸ ಸರಿನಾ ಚಂದ್ರಮ್ಮ? ಹಾಂ ಸರಿನಾ? ನೀನು ಹೇಳು. ನಂಗೊಂದು ಮಾತು ತಿಳಿಸ್ತೀರಾ? ಕರ್ಕೊಂಡೋಗಿ ನನ್ನ ಮಗಳಿಗೆ ಮದುವೆ ಮಾಡೋರಲ್ಲ ಎಲ್ಲರೂ ಸೇರ್ಕೊಂಡು, ಸರಿನಾ? ಅಕ್ಕ, ಅವ್ರೇನು ಬೇರೆಯವ್ರಿಗೆ ಕೊಟ್ಟಿಲ್ಲಲ್ಲ, ಸ್ವಂತ ನಿನ್ನ ನಾದ್ನಿ ಮಗನ ಕೇಳೇನಕ್ಕ ಕೊಟ್ಟಿರೋದು? ಹಾಂ, ಅದಕ್ಕೆಲ್ಲ ಯೋಚನೆ ಮಾಡಿದ್ರೆ ಆಗ್ತದೇನಕ್ಕ? ಏನೋ ಬೇರೆಯವ್ರಿಗೆ ಕೊಟ್ಟು ಮದುವೆ ಮಾಡಿದರೆ ನೀನು ಬೈಕೊಂಡ್ರು ನಾನು ನಿಂಗೆ ಸಪೋರ್ಟ್ ಮಾಡ್ತಾ ಇದ್ನೆ. ಏನು ಬೇರೆಯವ್ರು ಕೊಟ್ಟಿಲ್ಲ ಏನಿಲ್ಲ, ನೀನು ಯಾಕಕ್ಕ ಹಿಂಗೆಲ್ಲ ಮಾಡ್ತಾ ಇದೀಯಾ? ದೊಡ್ಡವ್ರಿಗಿಬ್ರಿಗೂ ಸಾಲ ಸೋಲನೋ ಮಾಡಿ ಮದುವೆ ಮಾಡಿದ್ನಮ್ಮ, ಚೆನ್ನಾಗಿನ ಅವರೇ ಮದುವೆ ಮಾಡ್ಕೊಂಡ್ರು. ಇವಳ ಕತೆ ಹಿಂಗೆ ಆಗೋಯ್ತಲ್ಲ ಅಂತ ಮನ್ಸಿಗೆ ಬೇಜಾರು ಚಂದ್ರಮ್ಮ. ಏನು ಬೇಜಾರು ಮಾಡ್ಕೊಂಬೇಡ ಬಿಡಕ್ಕ, ಎಲ್ಲ ಒಂದೆರಡು ದಿವಸ ಸರೋತದೆ. ನಮ್ಮ ಅಪ್ಪನವ್ರದ್ದು ಇಲ್ಲೇ ಹಳೆ ಮನೆ ಅದಲ್ಲಮ್ಮ, ಅದ್ರಾಗೆ ಇರ್ತೀನಿ ನಾನು. ನೀನು ಕೆಲ್ಸಕ್ಕೆ ಹೋಗೋಗ, ನಾನು ಕೆಲ್ಸಕ್ಕೆ ಕರ್ಕೊಂಡೋಗಮ್ಮ. ನಂಗೆ ಯಾವ ಮಕ್ಕಳು ಬೇಡ, ಯಾರು ಬೇಡ, ನಾನು ಒಬ್ಬಳೇ ನೆಮ್ಮದಿಯಾಗಿದ್ಬಿಡ್ತೀನಿ. ನಂಗೆ ಯಾರು ತಂಟ ತಕರಾರು ಬೇಡ. ನಿನ್ನ ಜೊತೆಗೆ ನಾನು ಕೂಲಿ ಕೆಲಸ ಮಾಡ್ಕೊಂಡು ಇಲ್ಲೇ ಇದ್ದೋತೀನಿ, ಯಾರು ಏನೇನೋ ಮಾಡ್ಕೊಂಡ್ಲೆ. ಅಲ್ಲಕ್ಕ, ದೊಡ್ಡ ಮಗಳು ಬಾಣಂತಿ ಅಂತ ಅಂತ ಇದೆಯಾ? ಹಾಂ, ಆ ಹುಡುಗಿಗೇನೋ ಮಗುಗೆ ನೀರು ಹಾಕಕ್ಕೆ ಬರ್ತದ? ಏನು ಬಾಣಂತಿ ಅಂದರೆ ಚಿಕ್ಕದಾಗಿ ಕೆಲಸ ಇರ್ತದ? ಅವತ್ತು ನೀನು ಕರ್ಕೊಂಬಂದ್ಬಿಟ್ಟು ಇವಾಗ ಇಲ್ಲಿ ಬಂದು ಕುತ್ಕೊಂಬಿಟ್ರೆ ಅವರ ಬೇಕ್ರಿ ಏನು ಬೇಕಣ್ಣಲ್ಲಕ್ಕ? ಹಾಂ, ಏನಪ್ಪ ಕರ್ಕೊಂಬಂದ್ಲು ಇವತ್ತು ನೋಡ್ಕೊಂತೀರಾ ನೋಡಿ, ಎತ್ತ ಹೊಲ್ಟೋಗಳೆ ಅಂತ ಬೇಕಣಲ್ಲ ನೀನು? ಹಾಂ, ನಿನ್ನ ಸಮಾಧಾನ ಅಕ್ಕ, ನಾನು ಹೆಂಗೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀನಿ, ಬಾ ನನ್ನ ಜೊತೆಗೆ ಬಾ, ನೀನು ಕೆಲಸ ಮಾಡಿ ಅಂತೆ. ಅಲ್ಲಕ್ಕ, ನನಗಿರೋ ಕಷ್ಟದಾಗ ನೀನೇ ಎಷ್ಟೋ ಮೇಲು ಅಲ್ಲೇನಕ್ಕ? ಹಾಂ, ನನ್ನ ಪರಿಸ್ಥಿತಿ ನೀನೇ ನೋಡ್ತಾ ಇದೆಯಲ್ಲ ನಿನ್ನೆಯಿಂದ. ನಾನು ತಾಳಂಗೂ ಇಲ್ಲ, ಇತ್ ನಗ್ಯಂಗೂ ಇಲ್ಲ, ಮಧ್ಯದಾಗ ಸಿಕ್ಕಾಕೊಂಡಿದ್ದೀನಿ. ನಾನು ಯಾರ ಕಾಕ ಹೇಳ್ಕೊಂಡ್ಲೆ ನನ್ನ ಕಷ್ಟನ? ಹಾಂ, ನಿಂದು ಯಾವ ಮಹಾ ಅಕ್ಕ ನನ್ನ ಕಷ್ಟದ ಮುಂದೆ? ಏನಿಲ್ಲ.
ಏನು ಮಾಡೋಕ್ಕಾತೈತಮ್ಮ, ನಿನ್ನ ಹಣೆ ಬರ ನೀನು ಕೇಳ್ಕೊಂಬಂದಿರೋದು. ಏನು ಮಾಡೋಕ್ಕಾಗಲ್ಲಮ್ಮ. ಏನು ತಲೆ ಮೇಲಿನ ತೂಕನ ಕೊಡು, ನಾನು ಅಷ್ಟು ಎತ್ಕೊಂತೀನಿ ಏನಕ್ಕ. ನಾವು ಕೇಳ್ಕೊಂಬಂದಿರೋದು ನಾವೇ ಅನ್ಭವಿಸ್ಬೇಕು. ಅದಕ್ಕೆ ಅಕ್ಕ ಮನೆಗೆ ಹೋಗು ನೀನು. ಮನೆಗೋಗಿ ಮನೆಗೆ ಬಾಣಂತಿ ಮಗುನ ನೋಡೋಬೇಕು. ಪಾಪ ಏನು ಮಾಡ್ಕೊಂಡ್ರೋ ಏನೋ, ಅವ್ರೇನು ಯಾಕೆ ಬಾಣಂತನ ಮಾಡೋರೆ ಪಾಪ. ಆ ಮಕ್ಕಳಿಗೆ ಏನು ತಿಳಿತದಕ್ಕ? ಯಾಕೋ ಮನ್ಸಿಗೆ ಬೆಲೆ ಬೇಜಾರು ಚಂದ್ರಮ್ಮ. ನೋಡ್ತಾ ನನ್ನ ಮಕ್ಕಳು ನನ್ನ ಅಳಿನವ್ರು ಹಿಂಗೆ ಮಾಡ್ಬಿಟ್ರಲ್ಲ, ಎತ್ತು ತಂದೆನೇ ನನಗೆ ಮೋಸ ಮಾಡ್ಬಿಟ್ನಲ್ಲ ಅಂತ ಮನ್ಸಿಗೆ ಬೇಜಾರಾಗೆ ತು ಬದುಕಿರ್ಬಾರ್ದು, ಸತ್ತೋಗ್ಬೇಕು ಅಂತ ಅನ್ಕೊಂಡೆ ಮನ್ಸು. ಆದರೂ ಇವ್ರು ಏನೇನು ಮಾಡ್ತಾರೆ ಅಂತ ನೋಡಬೇಕು ಅಂತ ಈ ಪ್ರಾಣ ಇಕ್ಕೊಂಡೇ ಇರಬೇಕು ಅಂತ ನಿಮ್ಮ ಮನೆಗೆ ಬಂದ್ಬಿಟ್ನಮ್ಮ. ಇಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಯಾವಾಗ ಪ್ರಾಣ ಕಳ್ಕೊಂಡಿರೇನೆ. ಅಲ್ಲಕ್ಕ, ಏನು ಕಷ್ಟ ಬಂದದೆ ಅಂತ ನೀನು ಪ್ರಾಣ ಕಳ್ಕೊಂತೀಯಕ್ಕ? ಹಾಂ, ಏನು ಕಷ್ಟ ಬಂದೈತೆ, ಏನಾಯಿತು ಅಂತ ಮದುವೆ ಮಾಡಿತ್ತಪ್ಪ? ಹಾಂ, ನೀನು ಹೇಳ್ದೆ ಅಷ್ಟು ವರದಕ್ಷಿಣೆ ಕೇಳಿದ್ನು ಇಷ್ಟು ವರದಕ್ಷಿಣೆ ಕೇಳಿದ್ನು ಅಂತ. ಅವರು ಇವನ್ ದುರಾಂಕಾರ ಅಣಗಿಸ್ಬೇಕು ಅಂತ ಆ ಮಕ್ಕಳು ಕರ್ಕೊಂಡೋಗಿ ಮದುವೆ ಮಾಡಿ ಒಳ್ಳೆ ಕೆಲಸನೇ ಮಾಡೋದು. ಸುಮ್ಮನೆ ಇರು, ಅವ್ನಿಗೆ ಯಾರ್ಕೋ ಬಲೆ ದುರಾಂಕಾರ ಇದ್ದಂಗದೆ. ಅಯ್ಯೋ, ದುರಾಂಕಾರದ ಕತೆ ಯಾಕೆ ಹೇಳ್ತೀಯಮ್ಮ, ಬಲೆ ದುರಾಂಕಾರ ಅವನ್ಕ. ಅಬ್ಬಬ್ಬಬ್ಬ, ಎಷ್ಟು ಮಾತಾಡ್ತಾನಂತೀಯ ಚಂದ್ರಮ್ಮ, ಅವ್ನ ಬಾಯಿ ಬೊಂಬಾಯಿ ಅವಂದು. ಮತ್ತೆ ನೀನೇ ಹಿಂಗೆ ಹೇಳುವಾಗ ಇನ್ನ ವಯಸ್ಸು ಮಕ್ಕಳು ಅವ್ರಕ ರಕ್ತ ಕುದೀತಾ ಇರ್ತದೆ. ಇನ್ನು ಅವ್ರಿಗೆ ಕೆಲಸ ಮಾಡ್ದಿರ್ತಾರ? ಅವ್ನಿಗೆ ಒಳ್ಳೆ ಪಾಠ ಕಳ್ಸೋರು, ಸುಮ್ಮನೆ ಇರು, ಅವ್ನಿಗೆ ಮಾಡ್ಬೇಕಾಗಿರೋದೆ. ಅವತ್ತು ಮಾತುಕತೆ ದಿವಸ ಬಿಟ್ಟಿದ್ರೆ ನಮ್ಮ ಅಳಿನ ಎರಡು ಭಾಷೆ ಬಿಡೋಣಮ್ಮ, ದೊಡ್ಡಳಿನೂ ಅವ್ರ ಅಮ್ಮನ ಸ್ವಲ್ಪ ಕಂಟ್ರೋಲ್ ಮಾಡಿದ್ಲು, ಇಲ್ಲ ಅಂತಂದ್ರೆ ಅಷ್ಟೇನ ಜಗಳನೇ ಆಗೋತವತ್ತು. ಹಂಗೆ ಮಾತಾಡ್ತಾನೆ ಚಂದ್ರಮ್ಮ. ನಮ್ಮ ನಾದ್ನಿ ಪಾಪ ಬರ್ತಾನೆ ಇರಲಿಲ್ಲ. ಮೊನ್ನೆ ಯಾವಾಗೋ ನಮ್ಮ ಮನೆಗೆ ಮಾತುಕತೆಗೆ ಬಂದಿದ್ಲು. ಅದಕ್ಕೆ ಮುಂಚೆ ಒಂದ್ಸರಿ ನಮ್ಮ ಯಜಮಾನ್ ಹತ್ರ ನಮ್ಮ ಅಪ್ಪನ ಹತ್ರ ಮಾತಾಡಕ್ ಬಂದಿದ್ಲಂತೆ. ಬರೋದೇ ಇಲ್ಲ, ಅವ್ನ ಬಾಯಿಗೆ ದಿಗ್ಲು. ಆವತ್ತು ಅಯ್ಯಪ್ಪನ ಜೊತೆಗೆ ಹೊರಟೋದಳು, ಎರಡೇ ಎರಡು ಕಿತ್ತ ಬಂದವಳು ನಮ್ಮೂರಕ್ಕ ಅಷ್ಟೇ ಅಂತ ಬಾಯಿ ಬಜಾರ್ಗಾನ ಅವನು. ಥೂ, ಯಾ ಹೆಂಗ್ಸ್ ಕೂಡ ಇಲ್ಲಮ್ಮ ಬಾಯಿ, ಹಂಗೈತೆ ಅವ್ನ ಬಾಯಿ. ಮತ್ತೆ ಅವ್ರು ಮಾಡಿದ್ದೆ ಸರಿ, ಸುಮ್ಮನೆ ಇರು. ನೀನು ಫಸ್ಟ್ ಮನ್ಕೋಗಿ ಬಾಣಂತಿನ ಮಗುನ ನೋಡೋಗು. ಎಂಥ ಕೆಲಸ ಮಾಡ್ದಕ್ಕ ಅಲ್ಲ, ರಾತ್ರಿ ಎಲ್ಲ ಪಾಪ ಬಾಣಂತಿ ಮಗು ಏನು ಮಾಡ್ಕೊಂಡ್ರು ಏನೋ, ಒಂಚೂರು ಜ್ಞಾನ ಇಲ್ಲಲ್ಲ ಕನಿಕ. ಹ್ಞೂ ನಮ್ಮ ನೆನ್ನೆ ನಮ್ಮ ಕವಿತಾನು ಸವಿತಾನ ಇಬ್ಬರನ್ನೂ ಚೆನ್ನಾಗಿ ಬೈದ್ಬಿಟ್ಟಿದ್ದೀನಿ, ನಮ್ಮ ಅಪ್ಪನೂ ಬೈದ್ಬಿಟ್ಟಿದ್ದೀನಿ. ಅಂತ ಏನು ಮಾಡ್ಕೊಂಡ್ರು ಏನೋ, ನಂಗೆ ಇವಾಗ ದಿಗ್ಲಾತೈತೆ ನೀನು ಹೇಳ್ತಾ ಇದ್ರೆ. ಅಕ್ಕ ಹೋಗಕ್ಕ, ಆ ಮಕ್ಕಳು ಮಾಡಿರೋದ್ರಾಗ ತಪ್ಪೇನಿಲ್ಲ. ನಾನು ನಿಕ್ಕಿನ ಚಿಕ್ಕೋಳೆ ಇರ್ಬೋದು, ನಿನ್ಗೆ ಬುದ್ಧಿ ಹೇಳೋ ವಯಸ್ಸು ನಂದಲ್ಲ, ಆದರೂ ಒಂದು ಮಾತು ಹೇಳ್ತಾ ಇದ್ದೀನಕ್ಕ, ಆ ಮಕ್ಕಳು ಮಾಡಿರೋದು ತಪ್ಪೇನಿಲ್ಲ, ಹೋಗಕ್ಕ. ಆ ಹುಡುಗನ ಒಳ್ಳೆಯವನು ಅಂತೀಯ, ಚೆನ್ನಾಗಿ ನೋಡ್ಕೊಂತಾನೆ ಹೋಗಕ್ಕ ಶೋಭಿತನ. ಇವ್ರಿಬ್ಬರ್ಕಿನ್ನ ಚೆನ್ನಾಗಿರ್ತಾರೆ ನೋಡ್ಕಕ್ಕ ಅವ್ರು ಒಂದಲ್ಲ ಒಂದು ದಿವಸ. ಏನೋ ನಿನ್ನ ಬಾಯೋಕ್ಷ ಹಂಗೆ ಆಗೆ ಅವಳು ಚೆನ್ನಾಗಿದ್ರೆ ಸಾಕಮ್ಮ. ಇವರಿಬ್ಬರದು ನಂಗೆ ಏನು ತಿಗ್ಲಿಲ್ಲಮ್ಮ. ಅತ್ತೆ ಮಾವನವರು ದೇವ್ರು ದೇವ್ರಿದ್ದಂಗೆ, ಅವರಿಬ್ಬರು ಎಂಟು ಗಣ್ಣರು, ಶಿವನು ಪಾರ್ವತಿ ಇದ್ದಂಗೆ. ಅವ್ರ ಮೇಲೆ ನಂಗೆ ನಂಬಿಕೆ ಐತೆ, ಏನು ತೊಂದರೆ ಇಲ್ಲ. ಇವಳ್ದೇ ಅಮ್ಮ ನಂಗೆ ಬಾಧೆ ಆಗೋಗಿರೋದು ಇವಾಗ. ಅವ್ರ ಮಾವನವನಲ್ಲ, ಅವ್ನು ಸರಿ ಇಲ್ಲಮ್ಮ ಅವನು, ಇನ್ನೇನು ಹಿಂಸೆ ಕೊಡ್ತಾನೋ ನನ್ನ ಮಗುಕ ಅಂತ ತಿಗ್ಲಮ್ಮ ನಂಗೆ. ಇವಾಗಿನ ಕಾಲದಾಗೆಲ್ಲ ಚುರುಕಾಗವ್ರು ಹೋಗಕ್ಕೋ, ಅವ್ರು ಒಂದು ಮಾತಾಡಿದ್ರೆ ಎರಡು ಮಾತಾಡ್ತಾರೆ, ಸುಮ್ಮನೆ ಇರ್ತಾರ. ಆ ಹುಡುಗನೇ ಅಷ್ಟು ಧೈರ್ಯವಾಗಿ ಮದುವೆ ಮಾಡ್ಕೊಂಡಿರೋವಾಗ ಅವ್ರನ್ನೆಲ್ಲ ಎದುರಿಸೋ ಶಕ್ತಿ ಇದ್ದೇ ಐತೈತೆ ಆ ಹುಡುಗನ್ಕ. ನೀನೇನು ದಿಗ್ಬೀಳ್ಬೇಡ ಹೋಗಕ್ಕ.
ಏನಮ್ಮ ನೋಡೋಣ, ಎಲ್ಲ ದೇವ್ರಿಚ್ಛೆ. ಹೆಂಗೋ ನನ್ನ ಮಗು ಚೆನ್ನಾಗಿದ್ರೆ ಸಾಕಮ್ಮ. ಇವಾಗ ಈ ವಾರ ಒಂದು 15 ದಿವಸ ಬಿಟ್ಟು ಹೋಗಿ ಮಾತಾಡ್ಸ್ಕೊಂಬ ಹೋಗಕ್ಕ. ಹೋಗಿ ಮಾತಾಡ್ಸ್ಕೊಂಬಂದ್ರೆ ನಿಂಕೂರಷ್ಟು ಸಮಾಧಾನ ಆಗ್ತೈತೆ. ಹೋಗ್ಬೇಕು ಚಂದ್ರಮ್ಮ, ಹೋಗ್ಬೇಕು. ಮಗು ಅದೆಷ್ಟು ದಿಗ್ಲು ಬಿತ್ಕೊಂಡವಳು ಏನೋ, ಹೋಗಿ ಮಾತಾಡ್ಸ್ಕೊಂಬರ್ಬೇಕು ಅವಳನ್ನ. ಈ ಎರಡು ಹೆಣ್ಮಕ್ಳು ಮನೆಗೆ ಬಂದಂಗೆ ಅವಳು ನಮ್ಮ ಮನೆಗೆ ಬರಬೇಕು, ಹೋಗ್ಬೇಕು. ಹಾಂ, ನಂಗೆ ಅದೇ ಅಮ್ಮ ಸಂತೋಷ. ಕಡೆ ಮಗು ಅವಳು, ಅವಳ ಮೇಲೆ ಬಲೆ ಪ್ರೀತಿ ಕಂಡಿದ್ನಿ ಚಂದ್ರಮ್ಮ, ಹಿಂಗಾಗೋಗ್ಬಿಡ್ತು. ನೀನು ಫಸ್ಟ್ ಹೋಗಿ ಶೋಭಿತನ ಮಾತಾಡ್ಸ್ಕೊಂಬ, ಆವಾಗಷ್ಟು ಮನಸ್ಸಿಗೆ ಸಮಾಧಾನ ಆತೈತೆ. ಸರಿ ಚಂದ್ರಮ್ಮ, ಆಯಿತು ನಡಕ, ನಾನೇ ಹೋಗಿ ನಿಮ್ಮೂರಾಗ ಬಿಟ್ಬಿಟ್ಟು ಬರ್ತೀನಿ ನಡಿ. ನಾನು ಹಂಗೆ ಹುಡುಗರು ನೋಡಿ ಜಾಸ್ತಿ ದಿನ ಆಯ್ತು, ಮಗುನು ಹಂಗೆ ನೋಡ್ಕೊಂಡು ನಿನ್ನ ಬಿಟ್ಬಿಟ್ಟು ರೋಸ್ಟ್ ಹತ್ತಿತ್ತು ಬರ್ತೀನಕ್ಕೋ. ಯಾಕೋ ಸಮಾಧಾನನೇ ಇಲ್ಲ ಚಂದ್ರಮ್ಮ ಮನೆಗೆ ಹೋಗಕ್ಕ. ಹಂಗೆಲ್ಲ ಅನ್ಕೂಡ್ದು ನಡಿಯಕ್ಕ. ಪಾಪ ಆ ಮಕ್ಕಳಿಗೆ ಇನ್ಯಾರವ್ರಕ್ಕ ದಿಕ್ಕು, ನಿನ್ನ ಬಿಟ್ಟರೆ ಇನ್ಯಾರವ್ರೆ? ಹಾಂ, ಹಂಗೆಲ್ಲ ಮಾತಾಡ್ಕೊಡ್ದು ನೀನು. ನಾಳೆ ಬರೀ ಅಂತ ನಡಿ ಚಂದ್ರಮ್ಮ, ಇವಾಗ ಹೋಗೋಣ. ನೀನು ಒಂದು ರಾತ್ರಿ ನಾನು ನಮ್ಮ ಮನೆಗಿರಿಯಾ ಅಕ್ಕ? ನನ್ನ ಪರಿಸ್ಥಿತಿ ತಿಳಿಯೋದಲ್ಲಕ್ಕ ನಿಂಕ. ಹಾಂ, ಬಂದಾಗಿಂದ ನೋಡ್ತಾ ಇದೆಯಲ್ಲ. ನೋಡ್ತಾ ಇದ್ದೀನಮ್ಮ, ಏನು ಮಾಡ್ತೀಯಮ್ಮ ಪಾಪ, ನೀನು ನೋಡಿದ್ರೆ ನಂಗೆ ಹೊಟ್ಟೆ ಉರಿತೈತೆ.
ಚಂದ್ರಮ್ಮ, ಚಂದ್ರಮ್ಮ.
ಓ ಬಾಪಾ ಬಾ ಬಾ, ಎಷ್ಟು ದಿನಕ್ಕೆ ಎಷ್ಟು ದಿನಕ್ಕೆ ಬರ್ತಾ ಇದೆಯಾ ನೋಡು.
ಗೊತ್ತು ನಮ್ಮ ದ್ಯಾಮಮ್ಮ ನಿಮ್ಮನೆಗೆ ಇರ್ತಾಳೆ ಅಂತ, ಎತ್ತು ಹೋಗಲ್ಲ ಅಂತ.
ಹೂನಪ್ಪ, ನೀವೆಲ್ಲ ಮಾಡಿರೋ ಗನಂದಾರಿ ಕೆಲ್ಸಕ್ಕ ಅಮ್ಮನ ಎತ್ತೋಗ್ಬೇಕಾಗಿತ್ತ? ಎತ್ತನ ಹೋಗತ್ತೆ ಬಾಯಕ್ಕೋ ಕೆರಕ್ಕೋ ಬೀಳ್ಬೇಕಾಗಿತ್ತಾ? ಹಾಂ, ಎಂತ ಮಾತು ಹೇಳ್ತಾ ಇದೆಯಾ ನೋಡು. ಆ ಅಮ್ಮನ್ಕ ತಿಳಿಸ್ತೀರಾ ನೀವು? ಶೋಭಿತಕ್ಕ ಮದುವೆ ಮಾಡಿರೋ ತಪ್ಪು ತಾನೇ? ಹಾಂ,
ಏನೋ ಆಗೋಯ್ತಮ್ಮ, ಏನು ಮಾಡೋಕ್ಕಾಗ್ತದೆ? ಅವ್ರ ಹಣೆ ಬರ ಹಂಗೆ ಇತ್ತೇನೋ, ಅದಕ್ಕೆ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ. ಇದನ್ನ ನಮ್ಮ ದ್ಯಾಮಮ್ಮನ ತಿಳ್ಕೊಬೇಕಮ್ಮ. ತಿಳ್ಕೊಂತೀರಾ? ನಿನ್ನೆ ಬಂದಿರೋಳು ಮನೆ ಬಿಟ್ಟು ನೋಡು, ಹುಡುಕಿ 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 ಸಾಕಾಗೋಯ್ತು ಹೋಗಮ್ಮ ನಮ್ಗಂತೂ. ರಾತ್ರಿ ಎಲ್ಲ ನಮ್ಗೆ ನಿದ್ದೆನೇ ಇಲ್ಲ. ಆ ಬೆಂಗಳೂರಿಂದ ಬೀಗರು ಬೇರೆ ಬಂದವರ, ಅವ್ರಿಗೂ ನಿದ್ದೆ ಇಲ್ಲ, ನಮಗೂ ನಿದ್ದೆ ಇಲ್ಲ, ಎತ್ತೋದ್ಲೋ ಎತ್ತೋದ್ಲೋ ಅಂತ.
ಅವ್ರನ್ನೂ ಕರ್ಸ್ಕೊಂಬಿಟ್ಟಿದ್ದೀರಾ ನೀವು?
ದ್ಯಾವಮ್ಮನ ಮೇಲೆ ಪ್ರಾಣನ ಇಕ್ಕೊಂಡವ್ರಮ್ಮ ಅವರು. ಹಾಂ, ದ್ಯಾವಮ್ಮನ ಮನೆಗಿಲ್ಲ ಅಂತಂದರೆ ಆತದ? ಅವ್ರು ನೆನ್ನೆ ಮಧ್ಯಾಹ್ನಕ್ಕೆ ಬಂದ್ಬಿಟ್ರು. ಮಧ್ಯಾಹ್ನದಿಂದ ಹುಡುಕಿ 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 ಸಾಕಾಯ್ತಮ್ಮ. ಒಂದು ಬಾಯಿ ಬಿಟ್ಟಿಲ್ಲ, ಒಂದು ಕೆರೆ ಬಿಟ್ಟಿಲ್ಲ, ಬೆಟ್ಟ ಗುಟ್ಟುಗಳು ಎಲ್ಲ ಅಲ್ದಾಡಕಿದ್ರಮ್ಮ ನಾವು.
ಅಲ್ಲ, ಮಾಡೋದೆಲ್ಲ ಮಾಡ್ಬಿಟ್ಟು ಅಮ್ಮನ ಮನ್ಸಿಗೆ ಬೇಜಾರಾಗಂಗೆ ಇವಾಗ ಎಲ್ಲ ಕಡೆ ಹುಡುಕಿದ್ರಂತೆ. ಸರಾಯ್ತು.
ಏನು ಮಾಡಿದ್ರಮ್ಮ ನಾವು? ಏನು ಮಾಡಿದ್ರಿ? ಹಾಂ, ಆ ಮಗು ಒಳ್ಳೆ ಜಾಗಕ್ಕೆ ಸೇರೋಳೆ, ಏನು ತೊಂದರೆ ಇಲ್ಲ. ಅವ್ರ ಅಕ್ಕನವ್ರಕಿನ್ನ ಚೆನ್ನಾಗಿರ್ತಾಳೆ ಅವಳು ಒಂದಲ್ಲ ಒಂದು ದಿವಸ.
ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಹೆಣ್ಮಕ್ಳು ಚೆನ್ನಾಗಿರ್ಬೇಕು.
ಏನಮ್ಮ ಚಂದ್ರಮ್ಮ, ಚೆನ್ನಾಗಿದ್ದೀನಮ್ಮ?
ಏನು ಚಂದನಪ್ಪ, ಈಗ ಇಷ್ಟು ಮಾತ್ರ ಇದ್ದೀನಿ.
ದವಮ್ಮ ನಡಿ, ಎದಮ್ಮಕ್ಕ ನಡಿ, ಮನ್ಕೋಗ ನಡಿ. ಅಖಿಲಮ್ಮನೆಲ್ಲ ಬಂದವ್ರು, ಅಖಿಲಮ್ಮನು ಈಜಪ್ಪನು ಎಲ್ಲನೂ.
ಇಲ್ಲ ಹೋಗಪ್ಪ, ನಾನು ಬರಲ್ಲ. ನೀನು ನಿನ್ನ ಮೊಮ್ಮಕ್ಳು ಆರಾಮಾಗಿರೋಗ್ರಿ, ನಾನು ಬರಲ್ಲಪ್ಪ.
ನೋಡ್ದೆ ನಮ್ಮ ಚಂದ್ರಮ್ಮ, ಏನು ಆಟ ಮಾಡ್ತಾಳೆ ನೋಡು. ಅಜ್ಜಿ ಆಗೋಳೆ, ಮೊಮ್ಮಗಳು ಹುಟ್ಟವಳೆ, ಇನ್ನೂ ಈ ಆಟನ ಬಿಟ್ಟಿಲ್ಲ.
ಅವ್ರ ಅಪ್ಪನ ಹತ್ರ ಮಕ್ಕಳು ಗಲಾಟೆ ಮಾಡ್ತಿರ್ತಾರಾ ಏನಪ್ಪ? ಮಾಡ್ದಿರ್ತಾರ ಹಂಗೆ ಮಗಳು ಅಪ್ಪನ ಮುಂದೆ ಆಟ ಮಾಡ್ತಾವಳೆ. ಬಾಪ ಕೂತ್ಕ, ನಿಂತ್ಕೊಂಡೆ ಮಾತಾಡ್ತಾ ಇದೀಯಾ?
ಇಲ್ಲಮ್ಮ, ನಮ್ಮ ಬೀಗರು ಬೆಂಗಳೂರಿಂದ ಬಂದವ್ರೆ, ಅವ್ರು ಬಂದು ಆಚೆಗೆ ನಿಂತ್ಕೊಂಡವ್ರೆ, ನಾನು ಕರ್ಕೊಂಬತ್ತೀನಿ ಅಂತ ಬನ್ನಿ ನಾನು.
ಆಚೆ ಯಾಕೆ ನಿಲ್ಸಿದ್ರೆ? ಕೂಗೋಗಪ್ಪ, ಕೂಗೋಗು, ಒಳಗೆ ಬರ್ಲಿ. ಹೋಗಪ್ಪ ಅಖಿಲಮ್ಮನ್ ಕೂಗೋಗು. ಅಂತಾದ್ರೆ ಒಳ್ಳೆ ಬೀಗ್ರೆ ಸಿಕ್ಕವ್ರು ನಿಮ್ಕ. ನಾನು ಹೇಳದ್ನಲ್ಲಮ್ಮ, ದೇವ್ರು ದೇವ್ರುಗಳವರು ನಮ್ಮ ಪಾಲ್ಕ ಒಳ್ಳೆಯವ್ರಂತ ಯಾಕೆ ಹೇಳ್ತೀಯ? ನಮ್ಮ ಕಷ್ಟನ ತನ್ನ ಕಷ್ಟ ಅಂತ ಅನ್ಕೊಂಡು ಮಾಡ್ತಾರಮ್ಮ ಅವರು. ನಮ್ಗೇನು ಒಂಚೂರು ಕಷ್ಟ ಆಗ್ಬಾರ್ದು, ಓಡ್ ಬರ್ತಾರಮ್ಮ. ಒಳ್ಳೆ ಬೀಗ್ರಮ್ಮ ಪಾಪ.
ಬಸಯ್ಯ.
ಬಾಮ್ಮ ಅಖಿಲಮ್ಮ, ನಾನು ಹೇಳಿಲ್ಲ ದ್ಯಾವಮ್ಮನ ಇಲ್ಲೇ ಇರ್ತಾಳೆ, ಎತ್ತು ಹೋಗಿರಲ್ಲ ಅಂತ. ಬಾ.
ಅಖಿಲಕ್ಕ.
ಚಂದ್ರ.
ಗೊತ್ತೇನಮ್ಮ ಅಖಿಲಮ್ಮ ಚಂದ್ರಮ್ಮನು?
ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.